ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಜುಲೈ ತಿಂಗಳ, ಅಂದರೆ ಈ ತಿಂಗಳ ಜುಲೈ ತಿಂಗಳ ರಾಶಿ ಭವಿಷ್ಯಗಳು, ಯಾವ್ಯಾವ ರಾಶಿಗೆ ಏನೇ ರೀತಿ ಒಂದು ಫಲ ಸಿಗುತ್ತೆ, 9 ಗ್ರಹಗಳ ಪರಿಸ್ಥಿತಿ ಯಾವ ರೀತಿ ಇದೆ ಈ ತಿಂಗಳಲ್ಲಿ, ಮತ್ತು ವಿಶೇಷವಾಗಿ ಇರ್ತಕ್ಕಂಥ ಒಂದಷ್ಟು ಯೋಗಗಳು ಯಾವ ರಾಶಿಗೆ ಹೆಚ್ಚಾಗಿದೆ, ಅದರಲ್ಲೂ ಬಹಳ ವಿಶೇಷವಾಗಿ 5 ರಾಶಿಗಂತೂ ಈ ವರ್ಷ ಈ ತಿಂಗಳಲ್ಲಿ, ಈ ವರ್ಷನೂ ಸಹ ಉತ್ತಮವಾಗಿದೆ, ಈ ತಿಂಗಳಲ್ಲಂತೂ ಉತ್ತಮವಾದಂಥ ರಾಜಯೋಗನೇ ಇದೆ. ಕೆಲವೊಂದಷ್ಟು 5 ರಾಶಿಗಂತೂ ಅತ್ಯುತ್ತಮವಾದಂಥ ರಾಜಯೋಗ ಇದೆ, ಮಿಕ್ಕಿರ್ತಕ್ಕಂಥ 7 ರಾಶಿಗೆ ಒಂದಷ್ಟು ಲೋಪದೋಷ ಇದೆ. ಸೊ ತಿಳಿಸ್ಕೊಡ್ತೀನಿ ಒಂದೊಂದಾಗಿ ನೋಡೋಣ ಯಾವ್ಯಾವ ರಾಶಿಗೆ ಯಾವ ರೀತಿ ಯೋಗ ಇದೆ ಅಂತ. ಮೊದಲನೇದಾಗಿ ನೋಡಿ, ಒಂದಷ್ಟು ಚೇಂಜಸ್ ಏನಾಗುತ್ತೆ ಈ ವರ್ಷ ಈ ತಿಂಗಳಲ್ಲಿ ಅಂತ ಹೇಳ್ತೀನಿ. ನೋಡಿ, ಕುಜಗ್ರಹ 13/7/24 ಅಂದರೆ 13ನೇ ತಾರೀಕು ಕುಜಗ್ರಹ ವೃಷಭ ರಾಶಿಗೆ ಪ್ರವೇಶ ಆಗ್ತಾ ಇದೆ. 13ನೇ ತಾರೀಕುವರೆಗೂ ಮೇಷದಲ್ಲೇ ಇರುತ್ತೆ ಕುಜ. ಕುಜ ತನ್ನ ಸ್ವಕ್ಷೇತ್ರ ಮೇಷರಾಶಿಯಲ್ಲೇ ಸ್ವಂತ ಮನೆಯಲ್ಲೇ ಇರುತ್ತೆ. ನಂತರ ಅದೇ ಕುಜಗ್ರಹ 13ನೇ ತಾರೀಕು ವೃಷಭ ರಾಶಿಗೆ ಗುರು ಜೊತೆ ಮಿತ್ರನ ಜೊತೆ ಬರ್ತಾ ಇದೆ. ಇದು ಒಂದು ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಇದು. ನಂತರ 31ವರೆಗೂ ಒಂದು ತಿಂಗಳ ಕಾಲ ಫುಲ್ಲು ಕುಜ ವೃಷಭ ರಾಶಿಯಲ್ಲೇ ಇರ್ತಾನೆ. ಸೊ ನಂತರ ಇನ್ನೊಂದು ಗ್ರಹ ಶುಕ್ರ. ಶುಕ್ರ 7ನೇ ತಾರೀಕು ಕರ್ಕಾಟಕ ರಾಶಿಗೆ ಬರ್ತಾ ಇದೆ. 7ನೇ ತಾರೀಕು ಶುಕ್ರ ಕರ್ಕಾಟಕ ರಾಶಿ ಜಲತತ್ವ ರಾಶಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ಅತ್ಯಂತ ಉತ್ತಮವಾದಂಥ ಫಲಗಳನ್ನ ಕೊಡ್ತಾನೆ ಶುಕ್ರ. ಕೆಲವೊಂದು ರಾಶಿಗಳಿಗೆ ಅತ್ಯಂತ ರಾಜಯೋಗ ಇದೆ ಶುಕ್ರನಿಂದ ಒಂದು ತಿಂಗಳ ಕಾಲ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಒಂದಷ್ಟು ಉತ್ತಮವಾದಂಥ ಅಂಶಗಳು ನಿಮಗೆ ಗೊತ್ತಾಗುತ್ತೆ. ಮೊದಲನೇದಾಗಿ ಮೇಷರಾಶಿ ನೋಡಿ, 85% ನಾನು ಕೊಟ್ಟಿದ್ದೀನಿ ಮೇಷರಾಶಿಗೆ. ಯಾಕೆ 85% ಕೊಟ್ಟಿದ್ದೀನಿ ಅಂದ್ರೆ ಈ ವರ್ಷ, ಅದರಲ್ಲೂ ಈ ತಿಂಗಳಲ್ಲಿ ಅಂದ್ರೆ ನೋಡಿ, ಮೇಷರಾಶಿಗೆ ಬಹಳ ಮುಖ್ಯವಾಗಿ ನೋಡ್ಬೇಕಾಗಿರ್ತಕ್ಕಂಥದ್ದು ಶನಿ ಬಲ ಮತ್ತೆ ಗುರುಬಲ. ಶನಿ ಗುರು ಜಾತಕದಲ್ಲಿ ಚೆನ್ನಾಗಿದ್ರೆ ಆಲ್ಮೋಸ್ಟ್ ಎಲ್ಲ ಗೆದ್ದಂಗೆ ನಾವು ಲೈಫಲ್ಲಿ. ಸೊ ಈ ಒಂದು ಮೇಷರಾಶಿವರೆಗೆ ನೋಡಿ, ಆಕ್ಚುಲಿ ಇದು ರಾಶಿಗೆ ನೋಡ್ಬೇಕಾ, ನಾವು ಲಗ್ನಕ್ಕೆ ನೋಡ್ಕೋಬೇಕಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಯಾರಿಗೆ ಆಗಿರ್ಲಿ, ನಾವು 7.5 ಶನಿನ ನಾವು ರಾಶಿಯಿಂದ ನೋಡ್ಕೋತೀವಿ, 7.5 ವಿಚಾರನ. ಆದರೆ ಗೋಚಾರ ಫಲ ಮಿಕ್ಕಿರ್ತಕ್ಕಂಥ ಎಲ್ಲ ರಾಶಿಗಳಿಗೆ ನೋಡ್ಬೇಕಂದ್ರೆ ನಾವು ಬಹಳ ಇಂಪಾರ್ಟೆಂಟ್ ಇಲ್ಲಿ ಲಗ್ನ ಇಂಪಾರ್ಟೆಂಟ್ ಆಗ್ತದೆ. ಯಾರ್ಯಾರು ಮೇಷ ಲಗ್ನದಲ್ಲೇ ಹುಟ್ಟಿರ್ತೀರಾ, ಮೇಷ ಲಗ್ನದಲ್ಲೇ ಹುಟ್ಟಿರ್ತಕ್ಕಂಥವ್ರಿಗೆ ಬಹಳ ಇದು ಇಂಪಾರ್ಟೆಂಟ್ ಆಗ್ತದೆ. ಮೇಷ ಲಗ್ನ, ವೃಷಭ ಲಗ್ನ ಎಲ್ಲ ಲಗ್ನಗಳಿಗೆ ನೋಡ್ಕೊಳ್ಳಿ, ಅದು ಬಹಳ ನಿಮಗೆ ಮ್ಯಾಕ್ಸಿಮಮ್ ಅದು ನಿಮಗೆ ಅದು ಇದು ಅಪ್ಲೈ ಆಗ್ತದೆ. ಇದು ಈ ಮೇಷ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಶನಿ 11ನೇ ಮನೇಲಿದ್ದಾನೆ. ಆದರೆ ಶನಿ ಈಗ ವಕ್ರ ಆಗಿದ್ದಾನೆ, 10ನೇ ಮನೆಗೆ ಟರ್ನ್ ಆಗಿ ನೋಡ್ತಾ ಇದ್ದಾನೆ. ಸೊ ಶನಿ ಇಲ್ಲಿ ತನ್ನ ಮಕರ ಮತ್ತೆ ಕುಂಭ ಎರಡು ಮನೆಗಳು ಸ್ವಂತ ಮನೆ ಆಗಿರೋದ್ರಿಂದ ಮೇಷರಾಶಿಯವರಿಗೆ ಶನಿಯಿಂದ ಸಿಗ್ಬೇಕಾಗಿರ್ತಕ್ಕಂಥ ಒಂದು ಬಿಸ್ನೆಸ್ ಅಲ್ಲಿ ಡೆವಲಪ್ಮೆಂಟ್ಸು, ಉದ್ಯೋಗದಲ್ಲಿ ಯಶಸ್ಸು, ಉದ್ಯೋಗದಿಂದ ಧನಲಾಭ, ಆರೋಗ್ಯ ಆಯುಷ್ಯ ಸಹ ಈ ಒಂದು ಶನಿಗ್ರಹದಿಂದ ಮೇಷರಾಶಿಗೆ ಸಿಗ್ತಕ್ಕಂಥದ್ದು ಮೇಷ ಲಗ್ನದವರಿಗೆ. ನಂತರ ಮೇಷ ಲಗ್ನದವರಿಗೆ ಹುಟ್ಟಿರ್ತಕ್ಕಂಥವ್ರಿಗೆ ಗುರುಗ್ರಹ ಎರಡನೇ ಭಾವ ಧನಭಾವ ಕುಟುಂಬ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಅತ್ಯಂತ ಹೆಚ್ಚು ಧನಲಾಭ ತಂದುಕೊಡುತ್ತೆ. ಕುಟುಂಬದಲ್ಲಿ ಒಂದಷ್ಟು ಶುಭ ಕಾರ್ಯಗಳ ಮಾಡಿಸುತ್ತೆ. ವಿವಾಹ ಇರ್ಬೋದು, ಲ್ಯಾಂಡ್ ತಗೊಳ್ತಕ್ಕಂಥದ್ದು, ಮನೆ ತಗೊಳ್ತಕ್ಕಂಥದ್ದು, ಮನೆ ಕಟ್ಟಿಸ್ತಕ್ಕಂಥದ್ದು, ಎಜುಕೇಷನಲ್ಲಿ ಡೆವಲಪ್ಮೆಂಟ್ಸ್ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ಗುರುವಿಂದ ಉಂಟಾಗ್ತಕ್ಕಂಥ ಶುಭ ಫಲಗಳು. ದುಡ್ಡಿನ ವಿಚಾರದಲ್ಲಿ ಅದರಲ್ಲೂ ಮೇಷರಾಶಿಯವರ ತಂದೆಗೆ ಹೆಚ್ಚು ಧನಲಾಭ ಆಗ್ತಕ್ಕಂಥದ್ದು. ಮೇಷರಾಶಿ ಮೇಷಲಗ್ನದ ಒಂದು ತಂದೆಯವರಿಗೆ ಮೇಷರಾಶಿ ಮೇಷಲಗ್ನದ ಒಂದು ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥದ್ದು ಖಂಡಿತವಾಗ್ಲೂ ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿದೆ. ನಂತರ ಮೇಷಲಗ್ನದವರಿಗೆ ನೋಡಿ, ಶುಕ್ರ 7ನೇ ತಾರೀಕಿಂದ ಶುಕ್ರ 4ನೇ ಭಾವಕ್ಕೆ ಬರ್ತಾ ಇದ್ದಾನೆ ಜಲತತ್ವ ರಾಶಿಯಲ್ಲಿ. ದಾಂಪತ್ಯ ವಿಚಾರದಲ್ಲಿ ತುಂಬಾ ಲಾಭ ಆಗ್ತದೆ, ಹೆಂಡತಿ ಕಡೆಯಿಂದ ಲಾಭ ಆಗ್ತದೆ. ಅಥವಾ ಯಾರಾದರೂ ಪ್ರೀತಿ ಪ್ರೇಮ ಮಾಡ್ತಾ ಇದ್ರೆ ಅವ್ರಿಗೆ ಅದು ಸ್ವಲ್ಪ ಇನ್ನೂ ಫಲ ಕೊಡುತ್ತೆ. ಮದುವೆಗೆ ಮುಂದುವರಿಯಕ್ಕೆ ಚಾನ್ಸಸ್ ಇರುತ್ತೆ, ವಿದೇಶಿ ಪ್ರಯಾಣಗಳಿರುತ್ತೆ. ಎಜುಕೇಶನ್ ಅಲ್ಲಿ ತುಂಬಾ ಒಂದು ಅತ್ಯುತ್ತಮವಾದಂಥ ಬೆಳವಣಿಗೆ ಚೆನ್ನಾಗಾಗುತ್ತೆ, ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ ಎಜುಕೇಶನ್ ಅಲ್ಲಿ. ಆ ರೀತಿ ಹೊಸ ವಾಹನ ಖರೀದಿ, ಯಾರಾದರೂ ಕಾರ್ ತಗೋಬೇಕಂತಿದ್ರೆ, ಯಾರಾದರೂ ಬೈಕ್ ತಗೋಬೇಕಂತಿದ್ರೆ ಮೇಷರಾಶಿ ಮೇಷಲಗ್ನದವರಿಗೆ ಅತ್ಯಂತ ಹೆಚ್ಚು ರಾಜಯೋಗನ ಕೊಡುತ್ತೆ. ವಿಶೇಷವಾಗಿ ಮೇಷಲಗ್ನಕ್ಕೆ ನೋಡ್ಕೊಳ್ಳಿ ನೀವು. ರಾಶಿ ವೈಸ್ ನೋಡೋರ್ಗ ಇದು ತುಂಬಾ ಜನ ರಾಶಿ ವೈಸ್ ನೋಡ್ತಾರೆ, ನೀವು ಮೇಷ ಲಗ್ನಕ್ಕೆ ನೋಡ್ಕೊಳ್ಳಿ, ಅದು ಖಂಡಿತ ನಿಮಗೆ ತುಂಬಾ ಹೆಲ್ಪ್ ಆಗುತ್ತದೆ. ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಈ ಒಂದು ಲಗ್ನಾಧಿಪತಿ ರಾಶಾಧಿಪತಿ, ಮೇಷ ರಾಶಾಧಿಪತಿ ಲಗ್ನಾಧಿಪತಿ ಆಗಿರ್ತಕ್ಕಂಥ ಕುಜ 9ನೇ ಮನೆ ಭಾಗ್ಯಸ್ಥಾನಾಧಿಪತಿ ಗುರುವಿನ ಜೊತೆ ಧನಸ್ಥಾನದಲ್ಲಿ ಇರ್ತಕ್ಕಂಥದ್ದು ಎರಡನೇ ಮನೆಯಲ್ಲಿ ವಿಶೇಷವಾದ ರಾಜಯೋಗ ಕೊಡುತ್ತೆ. ಭೂಮಿ ವಿಚಾರದ ಧನಲಾಭ ಆಗ್ತದೆ, ಪಿತ್ರಾರ್ಜಿತ ಆಸ್ತಿ ವಿಚಾರದ ಧನಲಾಭ ಆಗ್ತದೆ. ಆ ಗುರುವಿನಿಂದ ಒಂದಷ್ಟು ಶುಭ ಫಲಗಳನ್ನ ಮದುವೆ ವಿಚಾರ ಇರ್ಬೋದು, ವಾಹನ ಖರೀದಿ ಇರ್ಬೋದು, ಎಜುಕೇಶನ್ ವಿಚಾರದಲ್ಲೆಲ್ಲ ತುಂಬಾ ಅನುಕೂಲ ಆಗ್ತದೆ ಮೇಷ ರಾಶಿಯವರಿಗೆ ಅಥವಾ ಮೇಷ ಲಗ್ನದವರಿಗೆ. ನೀವು ಯಾವ ರೀತಿ ಬೇಕಾದ್ರೂ ತಿಳ್ಕೊಬೋದು. ನಂತರ ಇನ್ನು ಜಾತಕದಲ್ಲಿ ರಾಹು 12ರಲ್ಲಿದ್ದಾನೆ. ಒಂದಷ್ಟು ದುಂದು ವೆಚ್ಚಗಳು ಜಾಸ್ತಿ ಆಗ್ತದೆ ಮೇಷ ಲಗ್ನದವರಿಗೆ, ಖರ್ಚು ಜಾಸ್ತಿ ಆಗ್ತದೆ. ಅದೆರಡರ ಸಂಪಾದನೆ ಬರುತ್ತೆ, ಅದು ಸೆಕೆಂಡ್ರಿ. ಆದರೆ ಖರ್ಚಾಗ್ತಕ್ಕಂಥದ್ದು ಅಷ್ಟೇ ರೀತಿ ಖರ್ಚು ಜಾಸ್ತಿ ಆಗ್ತದೆ. ದುಡ್ಡು ಅನ್ನೋದು ಕಳ್ಕತ್ತೀರ ನೀವು, ಅದು ಸಹ ಉಂಟಾಗ್ತದೆ. ಆದರೆ 6ನೇ ಭಾವದಲ್ಲಿರ್ತಕ್ಕಂಥ ಕೇತು ಅತ್ಯಂತ ಹೆಚ್ಚು ರಾಜಯೋಗ ಕೊಡ್ತಾನೆ, ಸಮಾಜದಲ್ಲಿ ಒಂದಷ್ಟು ಪ್ರತಿಷ್ಠೆ ಕೊಡ್ತಾನೆ, ಸೆಲೆಬ್ರಿಟಿ ಲೈಫ್ ಆಗತಕ್ಕಂಥ ಯೋಗ ಕೊಡ್ತಾನೆ, ಜ್ಞಾನ ಕೊಡ್ತಾನೆ, ಎಜುಕೇಶನಲ್ ಇಂಪ್ರೂವ್ಮೆಂಟ್ ಆಗ್ತದೆ, ಅತ್ಯಂತ ಹೆಚ್ಚು ಧನಲಾಭ ಉಂಟಾಗ್ತದೆ. ಹಾಗಾಗಿ ಈ ಒಂದು ವರ್ಷ, ಈ ತಿಂಗಳು, ಅದರಲ್ಲೂ ಈ ತಿಂಗಳು ತುಂಬಾ ಒಂದು ರಾಜಯೋಗ ಇರ್ತಕ್ಕಂಥದ್ದು ಮೇಷ ಲಗ್ನದವರಿಗೆ. ಇನ್ನು ವೃಷಭ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಬಹಳ ವಿಶೇಷವಾಗಿ ಈ ತಿಂಗಳಲ್ಲಿ ಯಾವ ರೀತಿ ಇದೆ ಅಂತ ನಾವು ನೋಡೋದಾದ್ರೆ ನೋಡಿ, ಈ ವೃಷಭ ಲಗ್ನದವರಿಗೆ ಲಗ್ನದಲ್ಲೇ ಗುರು ಇದ್ದಾನೆ, 12ನೇ ಮನೆ ಅಧಿಪತಿ ಕುಜ ಲಗ್ನಕ್ಕೆ ಬರ್ತಾ ಇದ್ದಾನೆ 13ನೇ ತಾರೀಕು. ಸೊ ಸ್ವಲ್ಪ ಇದು ವೃಷಭ ಲಗ್ನದವರಿಗೆ ಮಾನಸಿಕ ಹಿಂಸೆ, ದೈಹಿಕ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರಾಗ್ತಕ್ಕಂಥದ್ದು, ವಿಪರೀತ ಜ್ವರ ಬರ್ತಕ್ಕಂಥದ್ದು, ತಲೆನೋವು ಬರ್ತಕ್ಕಂಥದ್ದು, ಯಾರಾದರೂ ಗಾಡಿಗಳ ಸಂಚಾರ ಮಾಡ್ತಾ ಇರಬೇಕಾದ್ರೆ, ವಾಹನ ಸಂಚಾರ ಮಾಡ್ತಾ ಇರಬೇಕಾದ್ರೆ ಸಣ್ಣ ಪುಟ್ಟ ಗಾಯ ಆಗ್ತಕ್ಕಂಥದ್ದು, ಸ್ನೇಹಿತರ ಜೊತೆ ಸಂಬಂಧಿಕರ ಜೊತೆ ಕಲಹಗಳು ಉಂಟಾಗ್ತಕ್ಕಂಥದ್ದು, ಸ್ನೇಹಿತರ ನಡುವೆ ಏನಾದರೂ ವ್ಯವಹಾರ ಮಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕು, ಸಂಬಂಧಿಕರ ನಡುವೆ ಒಂದಷ್ಟು ಗಲಾಟೆಗಳು, ಸಂಬಂಧದಲ್ಲಿ ಒಂದಷ್ಟು ಹಾಳಾಗ್ತಕ್ಕಂಥದ್ದು, ಸಂಬಂಧಿಕರ ನಡುವೆ ಕುಟುಂಬದಲ್ಲಿ ಕಲಹಗಳಾಗ್ತಕ್ಕಂಥದ್ದು ಸಹ ಈ ಒಂದು ತಿಂಗಳು ನಿಮಗೆ ಸ್ವಲ್ಪ ಕಾಟ ಕೊಡುತ್ತೆ. ಲ್ಯಾಂಡ್ ವಿಚಾರದಲ್ಲಿ ಲಿಟಿಗೇಷನ್ ಆಗ್ತಕ್ಕಂಥದ್ದು ಸಹ ಒಂದಷ್ಟು ಕಾಟ ಕೊಡುತ್ತೆ. ಮತ್ತೆ ದಾಂಪತ್ಯಕ್ಕೆ ಮದುವೆ ವಿಚಾರದಲ್ಲೆಲ್ಲ ಸ್ವಲ್ಪ ವೃಷಭ ಲಗ್ನದವರಿಗೆ ಕುಜ ಬರೋದ್ರಿಂದ ಒಂದಷ್ಟು ತೊಂದರೆಗಳು ಉಂಟಾಗ್ತದೆ. ಮದುವೆ ಡಿಲೇ ಆಗ್ತಕ್ಕಂಥದ್ದು ಅಥವಾ ಗಂಡ ಹೆಂಡತಿ ನಡುವೆ ಒಂದಷ್ಟು ಮನಸ್ತಾಪಗಳು, ಜಗಳಗಳು ಉಂಟಾಗ್ತಕ್ಕಂಥದ್ದು ಸಹ ವೃಷಭ ಲಗ್ನದವರಿಗೆ ಈ ತಿಂಗಳಲ್ಲಿ ಉಂಟಾಗ್ತದೆ. ಅದು 13ನೇ ತಾರೀಕಿಂದ ಆಚೆಗೆ. ಆದರೆ 11ನೇ ಮನೆ ರಾಹು ಇರ್ತಕ್ಕಂಥದ್ದು ಒಂದಷ್ಟು ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಶನಿ ಬಲ ರಾಹು ಬಲ ಇರೋದ್ರಿಂದ ಖಂಡಿತವಾಗ್ಲೂ ಇಂಪ್ಲಿಮೆಂಟ್ ಚೆನ್ನಾಗುತ್ತೆ. ಬಿಸ್ನೆಸ್ಸಲ್ಲಾಗಿರ್ಬೋದು, ಶೇರ್ ಮಾರ್ಕೆಟ್ ಆಗಿರ್ಬೋದು, ಸ್ವಲ್ಪ ನಿಮಗೆ ಖಂಡಿತವಾಗ್ಲೂ ಒಂದಷ್ಟು ಡೆವಲಪ್ಮೆಂಟ್ಸ್ ಚೆನ್ನಾಗಾಗುತ್ತೆ. ಹಣಕಾಸಿನ ಒಂದು ಇನ್ಕಮ್ ಬರೋದು, ಸೋರ್ಸ್ ಬರೋದಕ್ಕೆ ತುಂಬ ಅನುಕೂಲ ಆಗ್ತದೆ ರಾಹು ಮತ್ತು ಶನಿಯಿಂದ. ನಂತರ ಪಂಚಮದಲ್ಲಿ ಕೇತು ಇದ್ದಾನೆ. ಆದಷ್ಟು ಪಂಚಮ ಕೇತುವಿಗೆ ಗುರುವಿನ ದೃಷ್ಟಿ ಇರೋದ್ರಿಂದ ಯಾವುದೇ ರೀತಿ ಕೆಟ್ಟ ಪರಿಣಾಮ ಇರೋದಿಲ್ಲ. ನೀವು ಮಾಡ್ತಕ್ಕಂಥ ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ಸ್ ಆಗುತ್ತೆ ಖಂಡಿತ. ಆದರೆ ಗುರು ಲಗ್ನದಲ್ಲಿರ್ತಕ್ಕಂಥದ್ದು ಕುಜ 12ನೇ ಮನೆ ಅಧಿಪತ್ಯಕ್ಕೆ ಬಂದಿರತಕ್ಕಂಥ ದೋಷಕಾರಿ ಆಗ್ತದೆ. ಸೊ ಈ ಒಂದು ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ನೀವು. ಫೈನಾನ್ಷಿಯಲಿ ಯಾರಾದ್ರೂ ಏನಾದ್ರು ವ್ಯವಹಾರ ಮಾಡಿದ್ರೆ ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ನೀವು. ಮತ್ತೆ ಶುಕ್ರ ವೃಷಭ ಲಗ್ನದವರಿಗೆ ಶುಕ್ರ ಇಲ್ಲಿ ಲಗ್ನಾಧಿಪತಿನೇ ಆಗಿ ರಾಶ್ಯಾಧಿಪತಿನೇ ಆಗಿ ಮೂರನೇ ಮನೆಗೆ ಬರ್ತಾ ಇರತಕ್ಕಂಥ ಜಲತತ್ವ ರಾಶಿಯಲ್ಲಿ ಒಂದಷ್ಟು ನಿಮಗೆ ದೈಹಿಕವಾಗಿ ಒಂದಷ್ಟು ಸ್ಟ್ರೆಂತ್ ಬರುತ್ತೆ, ಒಂದಷ್ಟು ಬದಲಾವಣೆಗಳಾಗ್ತದೆ, ಸಂಚಾರ ಜಾಸ್ತಿ ಆಗ್ತದೆ, ಒಂದಷ್ಟು ಸ್ತ್ರೀಯರ ನಡುವೆ ಪ್ರೀತಿ ಪ್ರೇಮ ಕಲಹಗಳು, ದಾಂಪತ್ಯದಲ್ಲಿ ಒಂದಷ್ಟು ಸ್ವಲ್ಪ ಸಣ್ಣ ಪುಟ್ಟ ಲೋಪದೋಷಗಳು ಉಂಟಾಗ್ತದೆ. ಬೇರೆ ರೀತಿಯ ಒಂದು ಆಕರ್ಷಣೆ ಆಗ್ತಕ್ಕಂಥದ್ದು ಸಹ ಈ ಟೈಮಲ್ಲಿ ಆಗ್ಬೋದು. ಬೇರೆ ರೀತಿಯ ಬೇರೆ ಸ್ತ್ರೀಯ ಸಂಪರ್ಕ ಅಥವಾ ಬೇರೆ ಪುರುಷರ ಸಂಪರ್ಕ, ಒಂದು ಸ್ನೇಹಿತರ ನಡುವೆ ಯಾರಾದರೂ ನೀವು ಪ್ರೀತಿ ಪ್ರೇಮಕ್ಕೆ ಇದು ಮಾಡ್ತದೆ, ಅಲ್ಲಿ ಸ್ವಲ್ಪ ಹೊಸ ರೀತಿಯ ಪ್ರೀತಿ ಹುಟ್ಟೋದು, ಇದೆಲ್ಲ ಸಹ ಈ ಒಂದು ವೃಷಭ ಲಗ್ನದವರಿಗೆ ಅಥವಾ ವೃಷಭ ರಾಶಿಯವರಿಗೆ ಉಂಟಾಗ್ತಕ್ಕಂಥ ಚಾನ್ಸಸ್ ಇದೆ. ಬಹಳ ಹುಷಾರಾಗಿ ನೀವು ವೃಷಭ ಲಗ್ನಕ್ಕೆ ನೋಡ್ಕೊಳ್ಳೋದ್ರಿಂದ ನಿಮ್ಗೆ ಎಲ್ಲ ಫಲಗಳು ಅನ್ವಯಿಸ್ತಕ್ಕಂಥ ಚಾನ್ಸಸ್ ಇರುತ್ತೆ. ರಾಹು ಮತ್ತು ಶನಿ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ಒಂದಷ್ಟು ಬಿಸ್ನೆಸ್ ಅಲ್ಲಿ ನೀವು ಒಂದಷ್ಟು ದುಡ್ಡು ಮಾಡೋದಕ್ಕೆ ಅನುಕೂಲ ಆಗ್ತದೆ. ನಂತರ ಮಿಥುನ ಲಗ್ನದವರಿಗೆ ನೋಡಿ, ಈ ಮಿಥುನ ಲಗ್ನದವರಿಗೆ ಗುರು 12ನೇ ಮನೆಗೆ ಹೋದ, ಕುಜನು 12ನೇ ಮನೆಗೆ ಬಂದ, ದೋಷಕಾರಿ, ಅಷ್ಟು ಫಲ ಇರೋದಿಲ್ಲ. ಗುರುಬಲ ಇರೋದ ಕಾರಣ ಶುಭ ಕಾರ್ಯಗಳಿಗೆ ಈ ಒಂದು ಸಂದರ್ಭ ಪ್ರಶಸ್ತವಾಗಿಲ್ಲ. ಶುಭ ಕಾರ್ಯಗಳು ಮಾಡೋದಕ್ಕೆ ಯಾವ ರೀತಿಯ ಒಂದು ಅನುಕೂಲತೆಗಳಿಲ್ಲ. ಶುಕ್ರ ಎರಡನೇ ಮನೆಗೆ ಬಂದಿರತಕ್ಕಂಥದ್ದು ವಿದ್ಯಾಭ್ಯಾಸದಲ್ಲಿ, ದುಡ್ಡಿನ ಸಂಪಾದನೆಯಲ್ಲಿ ಒಂದಷ್ಟು ಸೌಕರ್ಯದ, ದುಡ್ಡಿನ ಸೌಕರ್ಯ, ದುಡ್ಡಿನ ಒಂದು ಸಹಾಯ ನಿಮಗೆ ಸಿಗೋದ್ರಲ್ಲಿ ಸ್ವಲ್ಪ ಒಂದು ಶುಕ್ರ ಹೆಲ್ಪ್ ಮಾಡ್ತಾನೆ 7ನೇ ತಾರೀಕು ಮೇಲೆ.
ಆದರೆ 7, 8, 9ನೇ ಮನೆಯಲ್ಲಿ ಶನಿ ಇರ್ತಕ್ಕಂಥದ್ದು ಸ್ವಲ್ಪ ದೋಷಕಾರಿ ಆಗ್ತದೆ. ಆದರೆ ಸ್ವಂತ ಮನೆ ಆಗಿರೋದ್ರಿಂದ ತೀವ್ರತೆ, ದೋಷದ ತೀವ್ರತೆ ಕಡಿಮೆ ಇರ್ತದೆ. ಆದರೆ ರಾಹು 10ನೇ ಮನೇಲಿದ್ದಾನೆ. ನೀವು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಅಲ್ಪ ಪ್ರಮಾಣ ದೋಷ ಉಂಟಾಗ್ತದೆ. ಅಂದರೆ ನಿಮಗೆ 80 ರೂಪಾಯಿ ಎಕ್ಸ್ಪೆಕ್ಟ್ ಮಾಡ್ತೀರಾ, ಅಲ್ಲಿ ಬರ್ತಕ್ಕಂಥದ್ದು ಕೇವಲ 50ರಿಂದ 60 ರೂಪಾಯಿ ಇರ್ತದೆ. 4ರಲ್ಲಿ ಕೇತು ಇರ್ತಕ್ಕಂಥದ್ದು ದೋಷಕಾರಿ ಆಗ್ತದೆ. ಹಾಗಾಗಿ ನೀವು ಈ ಒಂದು ಮಿಥುನ ರಾಶಿಯವರಿಗೆ 55% ಮಾತ್ರ ಲಾಭ ಇರ್ತಕ್ಕಂಥದ್ದು, 45% ಲಾಸ್ ಇದೆ ಈ ಒಂದು ತಿಂಗಳಲ್ಲಿ. ಶುಕ್ರನಿಂದ ಹೆಚ್ಚು ಫಲ ಅನುಭವಿಸ್ಬೋದು ನೀವು. ಮತ್ತು ಇಲ್ಲಿ ಶನಿ ಸ್ವಲ್ಪ ಕಾಪಾಡ್ತಾನೆ, ಸ್ವಂತ ಮನೇಲಿ ಇರೋದ್ರಿಂದ ಶನಿ ನಿಮ್ಮ ಉದ್ಯೋಗದಲ್ಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಶನಿ ಗ್ರಹ ಸಹಾಯ ಮಾಡ್ತಾನೆ. ಆದರೆ ಗುರುಬಲ ಇಲ್ಲ. ಮದುವೆಗೆ ಮಾಡ್ಕೊಳ್ಳೋದಕ್ಕೆ, ಶುಭ ಕಾರ್ಯಗಳಿಗೆ ಗುರುಬಲ ಇಲ್ಲದ ಕಾರಣ ಮಿಥುನ ಲಗ್ನದವರಿಗೆ ಯಾವುದೇ ರೀತಿ ಶುಭ ಕಾರ್ಯಗಳು ಮದುವೆ ವಿಚಾರದಲ್ಲಿ ವಿಳಂಬ ಆಗ್ತದೆ, ಶುಭ ಕಾರ್ಯಗಳು ನಡೆಯೋದಿಲ್ಲ. ಇದೊಂದಕ್ಕೆ ಸ್ವಲ್ಪ ದೋಷಕಾರಿ ಆಗ್ತದೆ ಇಲ್ಲಿ. ಮತ್ತೆ ಕುಜ 12ರಲ್ಲಿರೋದ್ರಿಂದ 8ನೇ ದೃಷ್ಟಿಯಿಂದ 7ನೇ ಮನೆ ನೋಡ್ತಾನೆ. ಸೊ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಲೋಪದೋಷ ಬರ್ತದೆ, ಅಥವಾ ನಿಮ್ಮ ಹೆಂಡತಿಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಒಂದಷ್ಟು ಸಮಸ್ಯೆಗಳು ಉಂಟಾಗ್ಬೋದು. ಹಾಗಾಗಿ ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕು ಮಿಥುನ ಲಗ್ನದವರು. ದಾಂಪತ್ಯ ಜೀವನನ ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕು. ಮತ್ತೆ ಗುರು 12ಕ್ಕೆ ಬಂದಿರೋದ್ರಿಂದ ಸಂಬಂಧಿಕರು ಅಥವಾ ದುಡ್ಡಿನ ವಿಚಾರದಲ್ಲಿ, ವ್ಯವಹಾರದ ವಿಚಾರದಲ್ಲಿ, ವಾಹನಗಳ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ನೆಕ್ಸ್ಟ್ ಇನ್ನು ಕರ್ಕಾಟಕ ರಾಶಿ ಅಥವಾ ಕರ್ಕಾಟಕ ಲಗ್ನದವರಿಗೆ, ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ ಬಹಳ ಹುಷಾರ. ವಿಶೇಷವಾಗಿ ಇಲ್ಲಿ ನೋಡಿ, ಗುರು ಕರ್ಕಾಟಕ ಲಗ್ನದವರಿಗೆ ಗುರು 11ರಲ್ಲಿದ್ದಾನೆ, ಶನಿ ಅಷ್ಟಮದಲ್ಲಿದ್ದಾನೆ. ಅಷ್ಟಮದಲ್ಲಿ ಶನಿ ವಕ್ರಿಯಾಗಿದ್ದಾನೆ. ಸೊ ಗುರು ಇಲ್ಲಿ ಗುರುಬಲ ಇರೋದು 11ನೇ ಮನೆ ಗುರುಬಲ ಸ್ವಲ್ಪ ರಾಜಯೋಗನ ಕೊಡುತ್ತೆ. ನೀವು ಮಾಡ್ತಕ್ಕಂಥ ಉದ್ಯೋಗದಲ್ಲಿ, ನಿಮ್ಮ ಒಂದು ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ, ನಿಮ್ಮ ಅದೃಷ್ಟದ ವಿಚಾರದಲ್ಲಿ, ಎಜುಕೇಶನ್ ವಿಚಾರದಲ್ಲಿ ಎಲ್ಲ ರೀತಿಯಲ್ಲೂ ಗುರು ಖಂಡಿತ ಅನುಕೂಲ ಮಾಡಿಕೊಡ್ತಾನೆ. ಒಳ್ಳೆ ಶುಭ ಫಲಗಳ ನಿರೀಕ್ಷಣೆ ಮಾಡಬಹುದು. ಮತ್ತು ಗುರು 7, 8, 9 ಅಂದರೆ ನಿಮ್ಮ ಕರ್ಕಾಟಕ ಲಗ್ನಕ್ಕೆ 7ನೇ ಮನೆಗೆ ಗುರುವಿನ 9ನೇ ದೃಷ್ಟಿ ಇರೋದ್ರಿಂದ ಮದುವೆ ವಿಚಾರದಲ್ಲಿ ಶುಭ ಕಾರ್ಯಗಳಿಗೆ ಗುರು ಸಹಾಯ ಮಾಡ್ತಾರೆ. ಕಟಕ ಲಗ್ನದವರಿಗೆ ಖಂಡಿತ, ಕಟಕ ಲಗ್ನದವರಿಗೆ ಗುರುಬಲ ಖಂಡಿತ ಒಂದು ಮದುವೆ ವಿಚಾರಕ್ಕೆ, ದಾಂಪತ್ಯ ಜೀವನಕ್ಕೆ ತುಂಬ ಒಳ್ಳೆಯದೇ ಮಾಡಿಕೊಡುತ್ತೆ. ಹಾಗಾಗಿ ಶುಕ್ರ ಬೇರೆ ಲಗ್ನಕ್ಕೆ ಬರೋದ್ರಿಂದ ಕಟಕ ಲಗ್ನದವರಿಗೆ ಒಂದಷ್ಟು ದೈಹಿಕವಾಗಿ ಬದಲಾವಣೆ ಆಗ್ತದೆ. ಉತ್ತಮವಾದಂಥ ಸೌಂದರ್ಯ ಪ್ರಜ್ಞೆ, ದಾಂಪತ್ಯ ಜೀವನಕ್ಕೆ, ಮದುವೆಗೆಲ್ಲ ತುಂಬ ಶುಭಯೋಗ ಉಂಟಾಗ್ತದೆ ಈ ಒಂದು ಕಟಕ ಲಗ್ನದವರಿಗೆ ಈ ತಿಂಗಳಲ್ಲಿ. ಇನ್ನು ಮೂರನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ದು ಹೆಚ್ಚು ಧನಲಾಭ ಕೊಡ್ತಾನೆ. ಒಂದಷ್ಟು ಸಹಾಯ, ಸ್ನೇಹಿತರ ಮಧ್ಯೆ ಸ್ನೇಹಿತರಿಂದ ಸಹಾಯ ಸಿಗ್ತಕ್ಕಂಥದ್ದು, ಆಕಸ್ಮಿಕವಾಗಿ ನಿಮ್ಮ ಒಂದು ವಿದ್ಯಾಭ್ಯಾಸ ಇಂಪ್ರೂವ್ಮೆಂಟ್ ಆಗ್ತಕ್ಕಂಥದ್ದು, ಹೊಸ ಹೊಸ ಸಂಬಂಧಗಳು, ಹೊಸ ಹೊಸ ಒಂದು ಬಿಸ್ನೆಸ್ ಮಾಡೋದಕ್ಕೆಲ್ಲ ಸ್ವಲ್ಪ ಅನುಕೂಲ ಆಗ್ತದೆ, ಖಂಡಿತ ಉಂಟಾಗ್ತದೆ. ಯಾಕೆಂದರೆ ಕುಜ ಅತ್ತೆಯ ಮನೆಯ ಅಧಿಪತಿ ಕುಜ ಗುರು ಜೊತೆ ಬರ್ತಾ ಇರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ಸ್ ಚೆನ್ನಾಗಾಗುತ್ತೆ. ಕಟಕ ಲಗ್ನದವ್ರಿಗೆ ಬಿಸ್ನೆಸ್ಸಲ್ಲಿ ತುಂಬ ಏಳಿಗೆ ಆಗುತ್ತೆ, ಧನಲಾಭ ಹೆಚ್ಚಾಗ್ತದೆ. ಈ ಒಂದು ತಿಂಗಳ ಕಾಲ ಗುರು ಜೊತೆ ಇರೋಷ್ಟು ದಿನನೂ ಅತ್ಯಂತ ಹೆಚ್ಚು ನೀವು ಧನಲಾಭ ಮಾಡ್ಕೋಬೋದು, ಭೂಮಿ ಖರೀದಿ ಮಾಡ್ಬೋದು, ವಾಹನ ಖರೀದಿ ಮಾಡ್ಬೋದು, ಮನೆ ಕಟ್ಟಿಸ್ಬೋದು. ಈ ಎಲ್ಲ ರೀತಿಯ ಸೌಕರ್ಯಗಳು ಸಹ ಈ ತಿಂಗಳಲ್ಲಿ ಕಟಕ ಲಗ್ನದವರಿಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ.
ಹಾಗಾಗಿ ಶನಿ ಸ್ವಲ್ಪ ಅಷ್ಟಮದಲ್ಲಿ ವಕ್ರಿಯಾಗಿರೋದ್ರಿಂದ ರುದ್ರಾಭಿಷೇಕ, ಶಿವನ ಮಂತ್ರಗಳ ಜಪ, ಶಿವನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಆ ಒಂದು ದೋಷದಿಂದ ಸ್ವಲ್ಪ ಮುಕ್ತಿ ಹೊಂದಬಹುದು. ಇದು ಈ 4 ರಾಶಿಗಳ ಸಣ್ಣ 4 ಲಗ್ನದವರೆಗೆ ಉಂಟಾಗ್ತಕ್ಕಂಥ ಜುಲೈ ತಿಂಗಳ rashibhavishya. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಮುಂದಿನ ರಾಶಿ ವಿಚಾರಗಳನ್ನ ನಾನು, ಮುಂದಿನ ಲಗ್ನದ ವಿಚಾರಗಳನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಸ್ತೆ, ಒಳ್ಳೆಯದಾಗಲಿ.